ಇಲ್ಲ, ಖಂಡಿತ. ಏನಂದ್ರೆ ಯಾವುದೇ ಒಂದು ನಾವು ಫೆಸೆಟ್ ತಗೊಂಡ್ರೆ, ಸೋಷಿಯಲ್ ಮೀಡಿಯಾನೇ ಆಗಲಿ, ಆಯಿತಾ, ಅಥವಾ ಸ್ಕೂಲೇ ಆಗಲಿ, ಕಾಲೇಜೇ ಆಗಲಿ, ಅಥವಾ ಯಾವುದೇ ಅವ- ಬೇರೆ ಪ್ಲ್ಯಾಟ್ಫಾರ್ಮೇ ಆದ್ರೂ ಒಂದು ಡಿಸ್ಅಡ್ವಾಂಟೇಜು ಇರುತ್ತೆ, ಅಡ್ವಾಂಟೇಜು ಇರುತ್ತೆ. ನಾವು ಏನಂತ ಅಂದರೆ ಹಿಂಗೆ ನಾವು ತಗೊಂಡು ಬೇರೆಯವ್ರದ್ದು ಸ್ಟೇಟಸ್ ನೋಡಿಕೊಂಡು ನಾವು ಕಷ್ಟಪಡೋದು, ಅದು ಡಿಸ್ಅಡ್ವಾಂಟೇಜ್ ಒಂದು ಕಡೆ ಆದರೆ, ಇನ್ನೊಂದು ಕಡೆ we can take it as a motivation, ಆಯಿತಾ? ಸೊ ಈಗ ಜನರಲಿ ಸ್ಕೂಲ್ಸ್ಗಳಲ್ಲಿ ಅದಕ್ಕೇನೆ ಒಂದು ಸ್ವಲ್ಪ ಸ್ಪಿರಿಚುವಲ್ ಟೀಚಿಂಗನ್ನು ಸ್ವಲ್ಪ ಬಂದರೆ ಮಕ್ಕಳಿಗೆ ಎಕ್ಸೆಪ್ಟೆನ್ಸ್ ಜಾಸ್ತಿ ಆಗುತ್ತೆ. ಅವಾಗ ಇದೆಲ್ಲ ನಮಗೆ ಅದು ಆ, ಬೇರೆಯವ್ರದ್ದು ನೋಡ್ಬಿಟ್ಟು ನಾವು ಸ್ಟ್ರೆಸ್ ಆಗೋದು ಯಾವಾಗ ಅಂತ ಅಂದರೆ ನಮ್ಮಲ್ಲಿ ಎಕ್ಸೆಪ್ಟೆನ್ಸ್ ಇಲ್ಲದೆ ಇರುವಾಗ. ಈಗ ಎಲ್ಲರದು ಲೈಫ್ ಒಂದೇ ಥರ ಇರೋಕ್ಕಾಗಲ್ಲ, ಎಲ್ಲರದು ಚೈಲ್ಡ್ಹುಡ್ ಒಂದೇ ಥರ ಇರೋಕ್ಕಾಗಲ್ಲ, ಎಲ್ಲರೂ ಪೇರೆಂಟ್ಸ್ ಒಂದೇ ಥರ ಮಕ್ಕಳನ್ನ ಬೆಳ್ಸೋಕ್ಕಾಗಲ್ಲ. ಆ ಕಾರಣದಿಂದ ಅವರಿಗೆ ಗ್ರ್ಯಾಜುಲಿ ಈಗ ಟೆನ್ ಟ್ವೆಲ್ ಇಯರ್ಸ್ ತನಕ ಅಂತೂ ಮಕ್ಕಳಿಗೆ ಏನೂ ಇರಲ್ಲ ಕಷ್ಟ, ಅಂದರೆ ಅವ್ರಿಗೆ ಗೊತ್ತೂ ಆಗಲ್ಲ ಏನು ಆಗ್ತಾ ಇದೆ ಅಂತ. ಸೊ ಅದಾದ ಮೇಲೆ ನಾವು ಮಕ್ಕಳಿಗೆ ಹೇಳ್ಕೊಡ್ಬೋದು, ಸಿ, ಹಿಂಗಿದ್ರೆ ಹಿಂಗಿರುತ್ತೆ, ನೀನು ಎಕ್ಸೆಪ್ಟ್ ಮಾಡ್ಕೋಬೇಕು, you should accept the failures, you should accept what is not happening. ನಿನ್ನ ಲೈಫಲ್ಲಿ ಏನು ಆಗ್ತಾ ಇಲ್ಲ ಅದನ್ನ ಎಕ್ಸೆಪ್ಟ್ ಮಾಡ್ಕೊ, ಇವತ್ತು ಆಗ್ತಾ ಇಲ್ಲ, ನಾಳೆ ಆಗುತ್ತೆ. ಸೊ ಹಾಗೆ ಸ್ವಲ್ಪ ನಾವು ಮೋಟಿವೇಟ್ ಮಾಡ್ತಾ ಹೋದ್ವಿ ಅಂತ ಅಂದರೆ ಎಕ್ಸೆಪ್ಟೆನ್ಸ್ ಯಾವಾಗ ಜಾಸ್ತಿ ಆಗುತ್ತೆ, ಆವಾಗ ಡೆಫಿನೆಟ್ಲಿ ಇದು ಕಡಿಮೆ ಆಗ್ತಾ ಬರುತ್ತೆ. ಸೊ ಈಗ ಸೋಷಿಯಲ್ ಮೀಡಿಯಾಯಿಂದ ದೂರ ಇರಿ ಅಂತ ಅಂದರೆ ಪ್ರಾಬ್ಲಿ ಯಾರೂ ಒಪ್ಪಲ್ಲ. ಆಮೇಲೆ ಅದರಿಂದಾನೇ ಅದೇನೇ ಹೇಳ್ತಾ ಇದ್ದೆ, ಅಡ್ವಾಂಟೇಜು ಸಹ ಅದರಲ್ಲೇ ಇದೆಯಲ್ವಾ? ಈಗ ಸೋಷಿಯಲ್ ಮೀಡಿಯಾದಿಂದ ಹಾಂ ಎಷ್ಟೊಂದು ಈಗ ಅಡ್ವಾಂಟೇಜಸ್ ಕೂಡ ಇದೆ. ಸೊ ಅದನ್ನು ನಾವು ನೋಡಿಕೊಂಡು ಅದರಲ್ಲಿ ಮಾಡ್ಕೋಬೋದು.